ಕೋಲಾರದಲ್ಲಿ ಶಿಕ್ಷಕಿಯ ಕತ್ತು ಕುಯ್ದು ಬರ್ಬರ ಹತ್ಯೆ. ಮುಳಬಾಗಿಲು ನಗರದ ಸುಂಕು ಲೇಔಟ್ನಲ್ಲಿ ಘಟನೆ. ದಿವ್ಯಶ್ರೀ, ನಲವತ್ಮೂರು, ಮನೆಯಲ್ಲೇ ಶಿಕ್ಷಕಿಯ ಕೊಲೆ. ಕರೆಂಟ್ ಇಲ್ಲದ್ದಾಗ ಮನೆಗೆ ನುಗ್ಗಿ ಚಾಕುವಿನಿಂದ ದಾಳಿ ಮಾಡಿದ ಮೂವರು. ಮುಡಿಯನೂರು ಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದ ದಿವ್ಯಶ್ರೀ. ಮನೆಯಲ್ಲಿದ್ದ ದಿವ್ಯಶ್ರೀ ಜೊತೆಗಿದ್ದ ಮಗಳ ಮೇಲೂ ಕೊಲೆ ಯತ್ನ. ಮನೆಯೊಳಗಿನ ಕೋಣಿಗೆ ತೆರಳಿ ಬಾಗಿಲು ಹಾಕಿಕೊಂಡು ಜೀವ ಉಳಿಸಿಕೊಂಡ ಮಗಳು. ಸ್ಥಳಕ್ಕೆ ಮುಳಬಾಗಿಲು ನಗರ ಪೊಲೀಸರು ಭೇಟಿ ಪರಿಶೀಲನೆ. ಕೋಲಾರದಲ್ಲಿ ಕತ್ತು ಕೊಯ್ದು ಶಿಕ್ಷಕಿಯ ಬರ್ಬರ ಹತ್ಯೆ ಕೇಸ್. ಆರು ಯುವಕರ ಹಂತಕರ ತಂಡದಿಂದ ಶಿಕ್ಷಕಿ ದಿವ್ಯಶ್ರೀ ಕೊಲೆ ಶಂಕೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ಪಟ್ಟಣದಲ್ಲಿ ನಿನ್ನೆ ನಡೆದಿದ್ದ ಭೀಕರ ಕೊಲೆ. ಕೊಲೆ ನಡೆದ ಸಮಯದಲ್ಲಿ ಆರು ಮಂದಿಯ ಯುವಕರ ತಂಡ ಓಡಾಡಿರುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆ. ಶಂಕಿತ ಯುವಕರು ಓಡಾಡುವ ಸಿಸಿಟಿವಿ ದೃಶ್ಯಗಳು ಲಭ್ಯ. ವೈಯಕ್ತಿಕ ದ್ವೇಷ ಹಿನ್ನೆಲೆ ಕೊಲೆ ನಡೆದಿರುವ ಶಂಕೆ. ನಿನ್ನೆ ಶಿಕ್ಷಕಿ ದಿವ್ಯಶ್ರೀ ಮನೆಗೆ ನುಗ್ಗಿ ಮೂವರಿಂದ ಕತ್ತು ಕೊಯ್ದು ಭೀಕರ ಕೊಲೆ. ಹಂತಕರ ಪತ್ತೆಗೆ ಎರಡು ವಿಶೇಷ ತಂಡ ರಚಿಸಿರುವ ಕೋಲಾರ ಎಸ್ಪಿ ಬಿ ನಿಖಿಲ್. ಮರಣೋತ್ತರ ಪರೀಕ್ಷೆಗೆ ಶಿಕ್ಷಕಿಯ ಮೃತದೇಹ ಕೋಲಾರ ಜಿಲ್ಲಾಸ್ಪತ್ರೆಗೆ ರವಾನೆ. ಬೆಳಗ್ಗೆ ಹನ್ನೊಂದು ಪಾಯಿಂಟ್ ಮೂರು ಸೊನ್ನೆಕ್ಕೆ ಕೊಲೆ ನಡೆದ ಸ್ಥಳಕ್ಕೆ ಭೇಟಿ ನೀಡಲಿರುವ ಕೇಂದ್ರ ವಲಯ ಐಜಿಪಿ ಸಂಜಯ್ ಕುಮಾರ್ ಕುಶಾಲ್.
ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆ ನಂತರ, ಏಳು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಮುಳಬಾಗಿಲು ಟೌನಲ್ಲಿ ಒಬ್ಬರು ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ.
ಸೆಂಟ್ರಿಗೆ ಬಂದ್ಬಿಡೋಣ.
ಸೀರಿಯಸ್ ಇಂಜುರಿಯಿಂದ ಅವ್ರದ್ದು ಡೆತ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಮುಳಬಾಗಿಲು ಟೌನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಎಸ್ ಪಿ ಅವ್ರ ನೇತೃತ್ವದಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ, ಆದಷ್ಟು ಬೇಗ ಪತ್ತೆ ಮಾಡ್ತೀವಿ, ಮುಂದಿನ ಕ್ರಮ ತಗೊಳ್ತೀವಿ.
ಸಿ ಸಿ ಟಿ ವಿಯಲ್ಲಿ ಒಂದು ಆರು ಜನ ಹುಡುಗರು.
ಈಗ ಅದರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ದೀವಿ. ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನೇನು ಸಿಗ್ತವೆ, ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಸಸ್ಪೆಕ್ಟೆಡ್ ಏನಿದೆಯಾ ಸರ್?
ಫಸ್ಟ್ ಮಾಹಿತಿ, ಮೊದಲನೇ ಮಾಹಿತಿ ಏನು ಏನೇನು ಸಿಕ್ಕಿದೆ?
ಇನ್ವೆಸ್ಟಿಗೇಷನ್ ಇದ್ದಾವೆ. ಇನ್ವೆಸ್ಟಿಗೇಷನ್ ಈಗ it's very initial stage, so ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮಗೆ ಹೇಳಿದ್ರೆ, we have taken it very seriously and ನಮ್ಮ ಆ್ಯಂಡ್ ಕೋಲಾರ ಜಿಲ್ಲೆಯ ಬೇರೆ ಬೇರೆ ಆಫೀಸರ್ಸ್ ಅವ್ರದ್ದು ಟೀಮ್ ಮಾಡಿದ್ದೀವಿ ಇಲ್ಲಿ. ಎಸ್ ಪಿ ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಡಿ ವೈ ಎಸ್ ಪಿ, ಆಮೇಲೆ ಬೇರೆ ಬೇರೆ ಕೋಲಾರ ಟೌನಿಂದ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ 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 ಸ್ಟೇಷನ್ದ ಕ್ರೈಮ್ ಟೀಮ್ ಕರೆಸಿದ್ದೀವಿ. ಅವರೆಲ್ಲ ಆ, ಈಗ ತನಿಖೆ ಭಾಗ ಆಗಿದ್ದಾವೆ ಆ್ಯಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತೀವಿ.
ಅಲ್ಲ.
ಇನ್ವೆಸ್ಟಿಗೇಷನ್ ಆದ ನಂತರ ಹೇಳೋಕ್ಕಾಗ್ತದೆ. ಈಗ ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳೋಕ್ಕಾಗಲ್ಲ. ಕೆಲವರು ಎಸ್ಕಾರ್ಟಲ್ಲಿ ಇರ್ತಾರೆ, ಕೆಲವರು ಬೇರೆ ಇರ್ತಾರೆ.
ಸರ್, ಅಲ್ಲ ಸರ್,
ಅದು ನಾವು ಈಗ ಇನ್ವೆಸ್ಟಿಗೇಷನ್ ಆದ ಮುನ್ ಮುಂಚೆ ಹೇಳೋದು ಸರಿಯಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಆಮೇಲೆ
ಅಲ್ಲಿ ನಿನ್ನೆ ಒಂದೇ ದಿನ ಎರಡು ಮರ್ಡರ್ ಆಗಿದೆ ಸರ್. ಅದು ಎರಡು ಮಾಲೂರಲ್ಲಿ ಒಂದಾಗಿದೆ ಇವತ್ತು.
ಒಂದು ಮಾಲೂರಲ್ಲಿ, ಒಂದು ಅದು ಫ್ಯಾಮಿಲಿ.
ಅದು ಪರ್ಸನಲ್ ಮ್ಯಾಟರ್. ಅದು ಆರೋಪಿ ಅರೆಸ್ಟ್ ಆಗಿದೆ, ಅವ್ರ ಕ್ರಮ ಕೂಡ ಆದ್ಮೇಲೆ ತಗೊಳ್ಳಿ.
ಸರ್, ಇದೇನು ಮೇಲ್ನೋಟಕ್ಕೆ ಸುಪಾರಿ ಕೊಲೆ ಅಂತ ಏನು ಅನಿಸುತ್ತೆ ಸರ್?
ನೋಡಿ, ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, it's very early to come. Investigation ಆಗಲಿ. ಇನ್ವೆಸ್ಟಿಗೇಷನ್ ಆದ ನಂತರ ಈಗ ನಾವು ಒಂದು ಹೇಳೋದು, ಮತ್ತೆ ಇನ್ವೆಸ್ಟಿಗೇಷನ್ ಬೇರೆ ಅಂತ ಬರೋದು, ಮತ್ತೆ ನೀವೇ ಹೇಳ್ತೀರಿ, ನೀವು ಅವಾಗ ಹಿಂಗೆ ಹೇಳಿದಿರಿ, ಈಗ ಹಿಂಗೆ ಮತ್ತೆ. ಸೊ ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಡೀಟೇಲ್ ಆಗಿ ನಿಮ್ಗೆ ಹೇಳೋದು ಸೂಕ್ತ ಆಗ್ತದೆ. ಇನ್ವೆಸ್ಟಿಗೇಷನ್ ಆದ ಮುಂಚೆ ನಾವು ಕಮೆಂಟ್ ಮಾಡಿದರೆ ಎಸ್
ಆದ್ರೂ ಆದ್ರೂ ಜನ ಸಿಕ್ಕಾಪಟ್ಟೆ ಭಯಭೀತರಾಗಿದ್ದಾರೆ ಸರ್. ಅಂತ ಒಂದು ರಿಸ್ಕ್ ಇದೆ.
ಅಲ್ಲ, ಅದ್ರ ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತಗೊಳ್ಬೇಕು, ಖಂಡಿತ ತಗೊಳ್ತೇವೆ. ಜನರಿಗೆ ಸೇಫ್ಟಿಗೋಸ್ಕರ ಏನನ್ನ ಕ್ರಮ ತಗೋಬೇಕು, ಅದು ಖಂಡಿತ ನಮ್ಮ ಆಫೀಸರ್ ಜೊತೆ ಈಗ ಒಂದು ಆಲ್ಮೋಸ್ಟ್ ಒನ್ ಅವರ್ ಮೀಟಿಂಗ್ ಮಾಡಿದ್ವಿ, ಅವ್ರಿಗೆಲ್ಲ ಬ್ರೀಫ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಕ್ರಮ ಖಂಡಿತ ತಗೊಳ್ತೇವೆ. ಆ, ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದ್ರೂ ಅದು ಅವ್ರಿಗೆ ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತಗೊಳ್ಬೇಕು ಅದು ತಗೊಳ್ತೇವೆ.
ಸರ್, ಈಗ ಈಗ ಟೌನಲ್ಲಿ ಸರ್, ಈಗ ಮೇಜರ್ ರೋಡ್ಗಳಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾಗಳಿಲ್ಲ, ಅಂದರೆ ಪ್ರಿಕಾಷನ್ಸ್ ತುಂಬ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದೆ.
ಅದು ನಮ್ಮ ಆಫೀಸರ್ ಜೊತೆಗೆ ಮಾತಾಡಿದ್ರು, ಕೆಲವು ಕಡೆ ಇದಾವೆ, ಕೆಲವು ಕಡೆ ಇಲ್ಲ. ಅಂದ್ರೆ ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಲ್ಲಿ ಏನೇನೋ ಪ್ರಾವಿಷನ್ ಅದ್ರ ಹತ್ರ ಅವ್ರ ಕ್ಯಾಮ್ರಾ ಕೂಡ ಹಾಕ್ಲಿಕ್ಕೆ ನಾವು ಇನ್ಸ್ಟ್ರಕ್ಷನ್.